ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೀತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆ ದಿನ ನಾವು ನೋಡಿದಂತೆ ಸೌಭ್ರಾತ್ರಮೇಶ ಇರಿ ವಾಂಛಿತಿ ವಾಲಿನೈವ ನಾಹಂ ನಿರಾಗಸ ಮಥಾಗ್ರಜ ಅಥಾಗ್ರಜನಿಂ ಹನಿಷ್ಯೆ ಅಂತ ರಾಮದೇವರು ಯಾಕೆ ಮೊದಲನೇ ಬಾರಿ ಯುದ್ಧ ಆದಾಗ ವಾಲಿಯನ್ನ ಕೊಲ್ಲಲಿಲ್ಲ ಅಂತ ಪ್ರಶ್ನೆ ಬರುತ್ತೆ. ಸಹಜವಾಗಿ ಸುಗ್ರೀವ ಪ್ರಶ್ನೆ ಮಾಡ್ತಾನೆ, ಅಲ್ಲ ರಾಮ, ನಿನ್ನ ನಂಬ್ಕೊಂಡು ವಾಲಿ ಹತ್ರ ಹೋಗಿ ಯುದ್ಧಕ್ಕೆ ಅಂತ ಕರೆದು ನೀನ್ ನೋಡಿದ್ರೆ ನನ್ನ ರಕ್ತ ಸುರಿಯುವ ಹಾಗೆ ವಾಲಿ ಹೊಡಿತಾ ಇದ್ದರು ಕೂಡ ತನ್ಮುಷ್ಟಿಭಿಹಿ ಪ್ರತಿಹತಃ ಪ್ರಯಾ ವಶಕ್ತಃ, ಮೈಯಲ್ಲಿ ಸ್ವಲ್ಪವೂ ಶಕ್ತಿ ಇಲ್ಲದಂತೆ ಅವನು ಚೆನ್ನಾಗಿ ಹೊಡೆದರೂ ಕೂಡ ನೀನು ಒಂದೇ ಒಂದು ಬಾಣ ಕೂಡ ಬಿಡ್ಲಿಲ್ಲ, ಯಾಕೆ ಹೀಗೆ ಮಾಡಿದಿ ಅಂತ ಸಹಜವಾಗಿ ಪ್ರಶ್ನೆ ಮಾಡ್ತಾನೆ. ಆವಾಗ ವಾಸ್ತವಿಕವಾಗಿ ರಾಮದೇವರ ಉದ್ದೇಶ ಏನಿತ್ತು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಇದನ್ನೇನು ರಾಮದೇವರು ವಾಲಿ ಮುಂದೆ ಸುಗ್ರೀವನ ಮುಂದೆ ಹೇಳಲಿಲ್ಲ, ಅವ್ರು ಹೇಳಿದಂತ ಕಾರಣವೇ ಬೇರೆ. ನಾವು ನಿನ್ನೆ ನೋಡಿದಂತೆ ನೀನ್ ಯಾರು ವಾಲಿ ಯಾರು ಅಂತ ಗೊತ್ತಾಗ್ಲಿಲ್ಲ ನನಗೆ ಅಂತ ಹೇಳ್ತಾರೆ ಲೋಕದ ಕಾರಣವನ್ನ. ನಿಜವಾದಂತ ಆಂತರ್ಯ ಏನು ಅಂತಂದ್ರೆ ಸೌಭ್ರಾತ್ರಮೇಶ ಯದಿ ವಾಂಛಿತಿ ವಾಲಿನೈವ, ಒಂದು ವೇಳೆ ಅಣ್ಣ ತಮ್ಮಂದಿರ ಜಗಳ ಅದು ಯಾವಾಗ ಬೇಕಾದ್ರೂ ಕಡಿಮೆ ಆಗ್ಬಿಡ್ಬಹುದು, ಹಾಗಾಗಿ ಆಗ್ಬಹುದೇನೋ ಅಂತ ರಾಮದೇವರು ಬಿಟ್ಟಿದ್ರು ಅಂತ ಆಚಾರ್ಯರು ಹೇಳಿದ್ರು. ಅಷ್ಟು ವಿಚಾರವನ್ನು ನಾವು ನಿನ್ನೆ ನೋಡಿದ್ದೇವೆ. ಇಂದಿನಿಂದ ಹದಿನೈದನೇ ಶ್ಲೋಕದ ಚಿಂತನೆ ಪ್ರಾರಂಭ ಆಗುತ್ತೆ. ಕೋಪಃ ಸಹೋದರ ಜನೆ ಪುನರಂತಕಾಲೇ ಪ್ರಾಯೋ ನಿವೃತ್ತಿಂ ಉಪಗಚ್ಚತಿ ತಾಪಕಶ್ಚ ಏಕಸ್ಯ ಭಂಗ ಇತಿ ನೈವ ಝಟಿತ್ಯಪಾಸ್ತ ದೋಷೋ ನಿಹಂತುಮಿಹ ಯೋಗ್ಯ ಇತಿ ಸ್ಮ ಮೇನೆ.
ಪದಚ್ಛೇದ. ಕೋಪಃ ಸಹೋದರಜನೆ ಪುನಃ ಅಂತಕಾಲೆ ಪ್ರಾಯಃ ನಿವೃತ್ತಿಂ ಉಪಗಚ್ಚತಿ ತಾಪಕಃ ಚ ಏಕಸ್ಯ ಭಂಗಃ ಇತಿ ನ ಏವ ಝಟಿತಿ ಅಪಾಸ್ತದೋಷಃ ನಿಹಂತುಂ ಇಹ ಯೋಗ್ಯಃ ಇತಿ ಸ್ಮ ಮೇನೆ. ಇನ್ನೊಂದು ಕಾರಣ ಏನಂತ ಆಚಾರ್ಯ ಕೊಡ್ತಾ ಇದ್ದಾರೆ, ಅದೇ ಸಹೋದರರ ಪ್ರೇಮ ಅಂತ. ಕೋಪಃ ಸಹೋದರ ಜನೆ ಪುನರಂತಕಾಲೇ ಪ್ರಾಯೋ ನಿವೃತ್ತಿ ಉಪಗಚ್ಚತಿ ತಾಪಕಶ್ಚ ಅಂತ. ಅಂದರೆ ಸಾಮಾನ್ಯವಾಗಿ ಸಹೋದರರು ಅಂದ ಮೇಲೆ ಜಗಳ ಬರುವುದು ಸಹಜವಾಗುತ್ತೆ. ಕೆಲವೊಮ್ಮೆ ಆಸ್ತಿ ವಿಚಾರದಲ್ಲೂ ಇನ್ನೇನೋ ವಿಚಾರದಲ್ಲೂ ಕೋಪ ಬರುವುದು ಸಹಜ, ಗಲಾಟೆ ಆಗೋದು ಸಹಜ. ಅಷ್ಟು ಮಾತ್ರ ಅಲ್ಲ, ಕೋಪ ಸಹೋದರ ಜನೆ ಪುನರಂತಕಾಲೇ ಪ್ರಾಯೋ ನಿವೃತ್ತಿ ಉಪಗಚ್ಚತಿ. ಆ ಜಗಳ ಹಿಂದೆ ಆಚಾರ್ಯರು ಹೇಳಿದಂತೆ ದೀರ್ಘ ಸಹೋದರಗತೋಪಿ ನ ಭವೇದ್ಯ ಕೋಪ ಅಂತ, ಅಣ್ಣ ತಮ್ಮಂದಿರ ಮಧ್ಯದಲ್ಲಿ ಬಂದಂತಹ ಜಗಳ ಕೋಪ ಅದು ಲಾಂಗ್ ಲಾಸ್ಟಿಂಗ್ ಆಗಿರೋದಿಲ್ಲ, ತುಂಬಾ ಕಾಲಗಳ ಇರೋದಿಲ್ಲ. ಇದ್ದರೂ ಕೂಡ ಕಾರಣ ಮೃತೆ ನಿವರ್ತತೆ, ಏನೂ ಕಾರಣ ಇಲ್ಲದೇನೆ ಸಹಜವಾಗಿ ಕರಳಬಳ್ಳಿ, ಹಾಗಾಗಿ ಮತ್ತೆ ಅದು ಕೋಪ ನಿವೃತ್ತಿಯಾಗಿ ಬಿಡುತ್ತೆ, ಪ್ರೇಮ ಹುಟ್ಟುತ್ತೆ. ಇಲ್ಲದೆ ಹೋದರೂ ಕೂಡ ಕೋಪ ಸಹೋದರ ಜನೆ ಪುನಃ ಅಂತಕಾಲೆ, ಅಂತ್ಯಕಾಲದಲ್ಲಿ ಮರಣ ಸಂದರ್ಭದಲ್ಲಿ ಇಬ್ಬರಿಗೂ ವಯಸ್ಸಾದಾಗ ಏನೋ ಇಷ್ಟು ವರ್ಷ ತಲೆಯಲ್ಲಿ ಜಗಳ ಬಿಟ್ವಿ ಹಾಗೆ ಹೀಗೆ ಅಂತ ಅದು ನಿವೃತ್ತಿಯಾಗಿ ಬಿಡುತ್ತೆ. ಅಥವಾ ಇವತ್ತು ನಾವು ಸಾಮಾನ್ಯವಾಗಿ ನೋಡುವಂತೆ ಅಣ್ಣ ತಮ್ಮಂದಿರಲ್ಲಿ ಸಹೋದರ ಸಹೋದರಿಯರಲ್ಲಿ ಜಗಳ ಬಂದಾಗ ಯಾರಿಗಾದರೂ ಹುಷಾರಿಲ್ಲ, ಆಸ್ಪತ್ರೆಗೆ ಅಡ್ಮಿಟ್ ಆಗಿದೆ ಅಂತ ಗೊತ್ತಾಗ್ಬಿಟ್ರೆ ಏನ್ ಮಾಡ್ತಾರೆ, ಎಷ್ಟೇ ಸಿಟ್ಟಿದ್ದರೂ ಕೂಡ ಓಡಿ ಬಂದು ಆಸ್ಪತ್ರೆಗೆ ಬಂದು ಅಣ್ಣನನ್ನೋ ತಮ್ಮನನ್ನೋ ನೋಡ್ತಾರೆ, ಅಳಲಿಕ್ಕೆ ಶುರು ಮಾಡ್ತಾರೆ. ಹೀಗೆ ಕೋಪಃ ಸಹೋದರ ಜನೇ ಪುನರಂತಕಾಲೇ ಪ್ರಾಯೋ ನಿವೃತ್ತಿ ಉಪಗಚ್ಚತಿ. ಮರಣ ಹತ್ರ ಬಂದಾಗ ಇಬ್ಬರಿಗೂ ಸ ವಯಸ್ಸಾದಾಗ ಅದೇನಾಗುತ್ತೆ, ಕೋಪ ಎಂಬುದು ದೂರವಾಗಿ ಬಿಡುತ್ತೆ. ನಿವೃತ್ತಿ ಉಪಗಚ್ಚತಿ ತಾಪಕಶ್ಚ. ಅಷ್ಟು ಮಾತ್ರ ಅಲ್ಲ, ಒಬ್ಬ ವ್ಯಕ್ತಿ ಸತ್ತು ಹೋದ ಮೇಲೆ ಅಣ್ಣ ತಮ್ಮಂದಿರಲ್ಲಿ ಜಗಳ ಆಗ್ತಾ ಇರುತ್ತೆ ಏನೋ ಕಾರಣಗಳಿಂದಾಗಿ, ವಯಸ್ಸಾಯಿತು ಅಣ್ಣ ಸತ್ತು ಹೋಗ್ಬಿಟ್ಟ, ಅವಾಗ ಸಹಜವಾಗಿ ತಮ್ಮನಿಗೆ ಪ್ರಾಯಶ್ಚಿತ್ತ ಆಗುತ್ತೆ, ಪಶ್ಚಾತ್ತಾಪ ಆಗುತ್ತೆ. ತಾಪಕಶ್ಚ, ತಾಪಕ ಅಂದ್ರೆ ಪಶ್ಚಾತ್ತಾಪ ಅಂತ. ಪಶ್ಚಾತ್ ತಾಪ, ಪಶ್ಚಾತ್ ಅಂದ್ರೆ ಅನಂತರ, ತಾಪ ಅಂದ್ರೆ ನೋವಾಗೋದು ಅಂತ. ಕೆಟ್ಟ ಕೆಲಸ ಎಲ್ಲ ಮಾಡಿದ ಮೇಲೆ, ಪಾಪ ಆದ ಮೇಲೆ, ತಪ್ಪು ನಡೆದ ಮೇಲೆ ಪಶ್ಚಾತ್ ಅನಂತರ ತಾಪ ಆಗೋದು, ಅಯ್ಯೋ ಹಿಂಗೆಲ್ಲ ಮಾಡ್ಬಿಟ್ಟೆ ಅಂತ. ಹಾಗೆ ಒಬ್ಬ ವ್ಯಕ್ತಿ ಮರಣ ಹೊಂದಿಬಿಟ್ಟ, ಅಣ್ಣ ಸತ್ತು ಹೋಗ್ಬಿಟ್ಟ, ತಮ್ಮನಿಗೆ ಪಶ್ಚಾತ್ತಾಪ, ಭಾರಿ ಪಶ್ಚಾತ್ತಾಪ. ಅಣ್ಣ ಇದ್ದಾಗ ಪ್ರೀತಿಯ ನಡ್ಸ್ಕೊಳ್ಳಿಲ್ಲ, ತುಂಬ ಸುಮ್ಮನೆ ಅಣ್ಣನು ಅಣ್ಣ ಅಣ್ಣ ಇಬ್ಬರು ಕೂಡ ಸೇರಿಕೊಂಡು ಜಗಳ ಆಡಿದ್ವಿ, ಆಸ್ತಿ ಪಾಸ್ತಿ ಅಂತ ಗಲಾಟೆ ಮಾಡ್ತಾ ಕೂತ್ಕೊಂಡು, ಇವತ್ತು ಅಣ್ಣ ನಮ್ಮ ಜೊತೆನೆ ಇಲ್ಲವೇ ಇಲ್ಲ ಅಂತ ಪಶ್ಚಾತ್ತಾಪ ಆಗತ್ತೆ, ತುಂಬಾ ದುಃಖ ಆಗತ್ತೆ. ಹೀಗೆ ಒಟ್ಟಿನಲ್ಲಿ ಅಣ್ಣ ತಮ್ಮಂದಿರ ಜಗಳ ಅದು ಎಲ್ಲೋ ಒಂದು ಕಡೆ ಪರ್ಯವಸಾನ ಆಗೇ ಆಗುತ್ತೆ, ಅಲ್ಲಿ ಪ್ರೀತಿ ಹುಟ್ಟೇ ಹುಟ್ಟುತ್ತೆ. ಅದು ಮರಣದ ಅನಂತರವೂ ಕೂಡ ಆಗಬಹುದು ಪಶ್ಚಾತ್ತಾಪ.
ಹಾಗಾಗಿ ಕೋಪ ಸಹೋದರ ಜನೇ ಪುನರಂತ ಕಾಲೇ ಪ್ರಾಯೋ ನಿವೃತ್ತಿ ಉಪಗಚ್ಚತಿ ತಾಪಕಶ್ಚ, ಪಶ್ಚಾತ್ತಾಪವೂ ಆಗುತ್ತೆ, ಅದು ಪರಿಹಾರವೂ ಆಗುತ್ತೆ ದ್ವೇಷ. ಹಾಗಾಗಿ ಏಕಸ್ಯ ಭಂಗೈತಿ ನೈವ ಜಟಿತ್ಯಪಾಸ್ತ. ಹಾಗಾಗಿ ಮೊದಲನೇ ಏಕಸ್ಯ ಅಂದ್ರೆ ಮೊದಲ ಆ ಮೊದಲ ಬಾರಿ ಯುದ್ಧ ನಡೆದಾಗಲೇನೆ ವಾಲಿಯನ್ನು ಕೊಲ್ಲುವುದು ಸರಿಯಲ್ಲ. ಝಟಿತಿ, ಝಟಿತಿ ಅಂದ್ರೆ ಇಮಿಡಿಯೇಟ್ ಆಗಿ ಅಂತ. ಮೊದಲನೇ ಸಲ ಯುದ್ಧದಲ್ಲಿ ಏನೇ ತಕ್ಷಣದಲ್ಲಿ ವಾಲಿಯನ್ನು ಕೊಲ್ಲೋದು ಸರಿಯಲ್ಲ. ದೋಷೋ ನಿಹಂತುಮಿತ ಯೋಗ್ಯ ಇತಿಸ್ಮ ಮೇನೆ. ಹಾಗಾಗಿ ರಾಮದೇವರು ಏನ್ ಮಾಡಿದ್ರು, ಇವನು ಈ ರೀತಿಯಾಗಿ ಆಲೋಚನೆ ಮಾಡಿದರು. ದೋಷೋ ನಿಹಂತುಮಿಹ ಯೋಗ್ಯ ಇತಿಸ್ಮ ಮೇನೆ, ಮೇನೆ ಅಂದ್ರೆ ತಿಳಿದರು, ಆಲೋಚನೆ ಮಾಡಿದರು. ಯಾಕೆ ಅಂತಂದ್ರೆ ಇಷ್ಟೆಲ್ಲ ಕಾರಣ. ಸೌಭ್ರಾತ್ರಮೇಶ್ವರಿ ವಾಚತಿ ಅಂತ ಹಿಡಿದುಕೊಂಡು ಅಣ್ಣ ತಮ್ಮಂದಿರು ಯಾವಾಗ ಬೇಕಾದ್ರೂ ಒಟ್ಟಾಗಬಹುದು. ಒಂದು ವೇಳೆ ಆ ಸಂದರ್ಭದಲ್ಲಿ ವಾಲಿಯನ್ನ ರಾಮ ಕೊಂದು ಬಿಟ್ರೆ ಅಣ್ಣ ತಮ್ಮಂದಿರ ಮಧ್ಯದಲ್ಲಿ ರಾಮ ಪ್ರವೇಶ ಮಾಡಿ ವಾಲಿಯನ್ನು ಸಂಹಾರ ಮಾಡಿಬಿಟ್ಟ ಹಾಗೆ ಹೀಗೆ ಅಂತ ನನ್ನ ಮೇಲೆ ಮುಂದೆ ಆಪಾದನೆ ಬರುತ್ತೆ. ಹಾಗಾಗಿ ಇಷ್ಟೆಲ್ಲಾ ಆಲೋಚನೆಗಳನ್ನು ಮಾಡಿಕೊಂಡು ರಾಮದೇವರು ಏನ್ ಮಾಡಿದರು, ಹಿಂದೆ ಮೊದಲನೇ ಬಾರಿ ಯುದ್ಧ ನಡೆದಾಗ ವಾಲಿಯನ್ನ ಸಂಹಾರ ಮಾಡಲಿಲ್ಲ. ಇತಿ ಅಪಾಸ್ತ ದೋಷ. ರಾಮದೇವರೆಂಥವರು? ದೋಷರಹಿತರಾದಂತಹ ರಾಮದೇವರು. ದೋಷರಹಿತರು ಅಂತ ಯಾಕೆ ಹೇಳಿದ್ರು ಅಂತಂದ್ರೆ, ರಾಮದೇವರು ವಾಸ್ತವಿಕವಾಗಿ ಕಾರಣ ಹೇಳಿದ್ದೇನು, ನನಗೆ ಗೊತ್ತಾಗ್ಲಿಲ್ಲ ಅಂತ. ನನಗೆ ವಾಲಿ ಯಾರು ಸುಗ್ರೀವ ಯಾರು ಅಂತ ಗೊತ್ತಾಗ್ಲಿಲ್ಲ ಅಂತ ರಾಮದೇವರು ಸುಗ್ರೀವನಿಗೆ ಹೇಳಿದಂತಹ ಸಮಜಾಯಿಷಿ ಕಾರಣ. ಹಾಗಂತಂದ್ರೆ ರಾಮದೇವರಿಗೂ ಅಜ್ಞಾನ ಇದೆನಾ ಅಂತ ಸಂದೇಹ ಬರುತ್ತೆ. ಅದಕ್ಕೆ ಆಚಾರ್ಯ ಹೇಳ್ತಾ ಇದ್ದಾರೆ ಅಪಾಸ್ತ ದೋಷ. ರಾಮದೇವರಿಗೆ ಅಜ್ಞಾನ ಆಗಲಿ, ಸಂಶಯಗಳಾಗಲಿ, ವಿಪರೀತ ಜ್ಞಾನವಾಗಲಿ ಯಾವುದು ಕೂಡ ಇಲ್ಲ. ಹಾಗೆ ಮತ್ತೆ ಯಾಕೆ ಬಿಟ್ರು ವಾಲಿಯನ್ನು ಕೊಲ್ಲದೇನೆ ಅಂತ ಹೇಳಿದ್ರೆ ಇಷ್ಟೆಲ್ಲ ಕಾರಣಗಳು. ಹೀಗೆ ಇಷ್ಟೆಲ್ಲ ಕಾರಣಗಳನ್ನು ಕೊಟ್ಟು ಇದು ಈ ಕಾರಣವನ್ನು ಯಾವುದನ್ನು ಕೂಡ ರಾಮದೇವರು ವಾಲಿ ಸುಗ್ರೀವನ ಮುಂದೆ ಹೇಳಲಿಲ್ಲ. ಅವರ ಆಂತರ್ಯ ಇದು, ಅದನ್ನು ಆಚಾರ್ಯರು ನಮ್ಮ ಮುಂದೆ ತೆರೆದಿಡುತ್ತಾ ಇದ್ದಾರೆ. ಹಾಗಾಗಿ ರಾಮದೇವರಿಗೇನಿಲ್ಲ ಅಪಾಸ್ತ ದೋಷ, ಯಾವುದೇ ರೀತಿಯಾದಂತಹ ಅಜ್ಞಾನ, ವಿಪರೀತ ಜ್ಞಾನ, ಸಂಶಯ ಯಾವುದೂ ಕೂಡ ಇಲ್ಲ. ಇವನು ವಾಲಿ ಹೌದೋ ಅಲ್ಲ, ಇವನು ಸುಗ್ರೀವ ಹೌದೋ ಅಲ್ವೋ, ವಾಲಿ ಅಂತ ಅನ್ಕೊಂಡು ಸುಗ್ರೀವನ ಮೇಲೆ ಬಾಣ ಬಿಟ್ಬಿಟ್ಟೆ ಸುಗ್ರೀವ ಸತ್ತು ಬಿಡ್ತಾನೆ ಅಂತ ಯಾವ ಸಂದೇಹಗಳು ಕೂಡ ಇಲ್ಲ. ಲೋಕಕ್ಕೆ ಒಂದು ಶಿಕ್ಷಣವನ್ನು ತೋರಿಸಬೇಕು, ಆ ಒಂದು ಉದ್ದೇಶದಿಂದಾಗಿ ಮಾತ್ರ ರಾಮದೇವರು ಈ ರೀತಿಯಾಗಿ ಮಾಡಿದ್ದಾರೆ ಅಂತ ಆಚಾರ್ಯರು ಸ್ಪಷ್ಟವಾಗಿ ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ಇವತ್ತು ಅನೇಕ ಜನ ರಾಮದೇವರ ಮೇಲೆ ಆಕ್ಷೇಪವನ್ನು ಮಾಡೋದು ಇದೇ ಕಾರಣಕ್ಕೆ. ವಾಲಿಯನ್ನೇ ಯಾಕೆ ಸಂಹಾರ ಮಾಡಬೇಕಾಗಿತ್ತು, ಅದು ಕೂಡ ಹಿಂದಿನಿಂದಾಗಿ, ಹಾಗೆ ಹೀಗೆ ಅಂತೆಲ್ಲ ಅನೇಕ ಆಕ್ಷೇಪಗಳನ್ನು ಮಾಡ್ತಾರೆ. ಆಚಾರ್ಯರು ಇಷ್ಟು ನಿರ್ಣಯಾತ್ಮಕವಾಗಿ ಅನೇಕ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಮುಂದೆ ಕೂಡ ಹಿಂದೆ ನಿಂತು ಯಾಕೆ ಕೊಂದ ಅಂತ ಅದಕ್ಕೂ ಕೂಡ ಮುಂದೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಮುಂದಿನ ಶ್ಲೋಕ, ತಸ್ಮಾನ್ನ ಬಂಧು ಜನಗೆ ಜನಿತೆ ವಿರೋಧೆ ಕಾರ್ಯೋ ವಧಃ ತದನುಬಂಧಿಭಿರಾಶ್ವಿತೀಹ ಧರ್ಮಂ ಪ್ರದರ್ಶಯಿತುಂ ಏವ ರವೇಃ ಸುತಸ್ಯ ಭಾವೀನತಾಪ ಇತಿ ವಿಚ್ಚನತಂ ಜಘಾನ. ಪದಚ್ಛೇದ. ತಸ್ಮಾತ್ ನ ಬಂಧುಜನಗೆ ಜನಿತೆ ವಿರೋಧೆ ಕಾರ್ಯಃ ವಧಃ ತದನುಬಂಧಿಭಿಃ ಆಶು ಇತಿ ಇಹ ಧರ್ಮಂ ಪ್ರದರ್ಶಯಿತುಂ ಏವ ರವೇಃ ಸುತಸ್ಯ ಭಾವೀ ನ ತಾಪಃ ಇತಿ ವಿತ್ ಚ ನ ತಂ ಜಘಾನ. ಹಾಗಾಗಿ ಏನ್ ಮಾಡಬಾರ್ದು, ಅಣ್ಣ ತಮ್ಮಂದಿರ ಜಗಳ ನಡಿಬೇಕಾದರೆ, ಬಂಧುಗಳ ಜಗಳ ನಡಿಬೇಕಾದರೆ ಮೂರನೇ ವ್ಯಕ್ತಿ ಬಂದು ತಲೆ ತೋರಿಸಬಾರದು. ತಸ್ಮಾತ್ನ ಬಂಧು ಜನಗೆ ಜನಿತೇ ವಿರೋಧೆ, ಬಂಧು ಜನರಲ್ಲಿ ಜಗಳ ಆದಾಗ, ಏನೋ ಮನಸ್ತಾಪ ಆದಾಗ, ಕಾರ್ಯೋ ವಧಃ ತದನುಬಂಧಿಭಿಃ ಆಶ್ವಿತೀಹ, ಅವರಿಗೆ ಸಂಬಂಧಪಟ್ಟಂತಹ ಸೈಡಿಗಿರುವಂಥವ್ರು, ಅರ್ಥಾತ್ ಈಗ ಯಾರೋ ಒಂದು ಇಬ್ಬರು ಅಣ್ಣ ತಮ್ಮಂದಿರ ಜಗಳ ನಡೆದಿದೆ, ಆವಾಗ ಅಣ್ಣನ ಫ್ರೆಂಡ್ ಒಂದು ತಮ್ಮನಿಗೆ ಹೊಡೆಯೋದು ಅದೆಲ್ಲ ಮಾಡಬಾರ್ದು. ಅಣ್ಣ ತಮ್ಮಂದಿರ ಜಗಳ ಅವ್ರು ಕ್ಲಿಯರ್ ಮಾಡ್ಕೊಳ್ತಾರೆ. ಹಾಗಾಗಿ ಕಾರ್ಯೋವಧ ತದನುಬಂಧಿಭಿಃ ಆಶ್ವಿತೀಹ, ಇನ್ನೊಬ್ಬರು ಬಂದು ಇನ್ನೊ ಆ ಸೈಡಿಗಿದ್ದವರು ಬಂದು ಅವನ ಸಂಹಾರವನ್ನು ಇನ್ನೇನು ಹೊಡೆಯುವುದನ್ನು ಜಗಳವನ್ನು ಮಾಡಬಾರದು. ಇದು ಧರ್ಮ. ಧರ್ಮಂ ಪ್ರದರ್ಶಯಿತುಮೇವ. ರಾಮದೇವರು ಬಂದಿದ್ಯಾಕೆ? ಧರ್ಮವನ್ನು ತೋರಿಸಲಿಕ್ಕೋಸ್ಕರ. ಈ ಯಾವ ರಾವಣ ಕುಂಭಕರ್ಣ ಮುಂತಾದವರು ಸಂಹಾರ ಮಾಡ್ಬೇಕು ಅಂತಾಗಿದ್ರೆ ರಾಮದೇವರು ಅಲ್ಲಿಂದ ಇಲ್ಲಿ ತನಕ ಇಳಿದು ಬರ್ಬೇಕಾ? ಅಲ್ಲೇ ಇದ್ದುಕೊಂಡು ಸಂಹಾರ ಮಾಡ, ಇವರ ಸಂಹಾರ ಆಗಲಿ ಅದು ಇಚ್ಛೆ ಪಟ್ಟಿದ್ರೆ ಆಗ್ಬಿಡ್ತಾ ಇತ್ತು. ರಾವಣ ಕುಂಭಕರ್ಣ ಇದ್ದಲ್ಲಿಯೇನೆ ಸತ್ತು ಹೋಗ್ಬಿಡ್ತಾ ಇದ್ರು. ಅವರನ್ನು ಸಂಹಾರ ಮಾಡ್ಲಿಕ್ಕೋಸ್ಕರ ರಾಮದೇವರು ಭೂಮಿಯಲ್ಲಿ ಅವತಾರ ಮಾಡಿ ಹದ್ನಾಲ್ಕು ವರ್ಷ ಪಾಪ ವನವಾಸ ಮಾಡಿ ಹೆಂಡತಿ ಕಳೆದುಕೊಂಡು ದುಃಖ ಪಟ್ಟುಕೊಂಡು ಸೇತುವೆ ಕಟ್ಟಿ ಇಷ್ಟೆಲ್ಲ ಮಾಡ್ಬೇಕಾಗಿತ್ತಾ? ಅನಿವಾರ್ಯವೇ ಇರ್ಲಿಲ್ಲ. ಹಾಗಾಗಿ ಸ್ಪಷ್ಟವಾಗಿ ಹೇಳ್ತಾರೆ, ಮರ್ತ್ಯಾವತಾರ ಸ್ತ್ವಿಹ ಮರ್ತ್ಯ ಶಿಕ್ಷಣಂ ರಕ್ಷೋವಧಾಯೈವ ನ ಕೇವಲಂ ವಿಭೋಹೋ. ಪರಮಾತ್ಮ ಅವತಾರ ಮಾಡಿದ್ದು ಕೇವಲ ರಾಕ್ಷಸರ ಸಂಹಾರಕ್ಕೋಸ್ಕರ ಅಂತ ಅರ್ಥ ಅಲ್ಲ, ಮರ್ತ್ಯ ಶಿಕ್ಷಣಗೋಸ್ಕರ, ಮನುಷ್ಯರಿಗೆ ಧರ್ಮದ ಹಾದಿಯನ್ನು ತೋರಿಸಲಿಕ್ಕೋಸ್ಕರ ರಾಮದೇವರ ಅವತಾರ ಮಾಡಿದ್ದು. ಹಾಗಾಗಿ ಧರ್ಮಂ ಪ್ರದರ್ಶಯಿತು, ಯಾವುದು ಧರ್ಮ ಯಾವುದು ಅಧರ್ಮ ಅಂತ ತೋರಿಸಲಿಕ್ಕೋಸ್ಕರ ರಾಮದೇವರು ಏನ್ ಮಾಡಿದ್ರು? ರವೇಸುತಸ್ಯ ಭಾವೀನತಾಪ ಇತಿ ವಿಚ್ಚನತಂ ಜಘಾನ.
ಹಾಗಾದ್ರೆ ರಾಮದೇವರಿಗೆ ಗೊತ್ತಿರ್ಲಿಲ್ವಾ ಅಂತ ಇನ್ನೊಂದು ಪ್ರಶ್ನೆ ಬರುತ್ತೆ. ಅಂದ್ರೆ ಏನ್ ಗೊತ್ತಿರ್ಲಿಲ್ಲ? ವಾಲಿ ಮತ್ತೆ ಸುಗ್ರೀವರು ಒಂದಾಗ್ತಾರೆ ಅನ್ನುವಂತ ಒಂದಾಗ್ತಾರೆ ಏನೋ ಅಂತ ಅನ್ಕೊಂಡ್ಬಿಟ್ಟಿದ್ರ ರಾಮದೇವರಿಗೆ? ಒಂದಾಗೋದಿಲ್ವಾ ಒಂದಾಗೋದಿಲ್ಲ ಅಂತ ಗೊತ್ತಿರ್ಲಿಲ್ವಾ? ವಾಲಿ ಸುಗ್ರೀವರು ಒಂದಾಗೋದಿಲ್ಲ ಅನ್ನುವಂತ ವಿಚಾರ ರಾಮದೇವರಿಗೆ ಗೊತ್ತಿರ್ಲಿಲ್ವಾ ಅಂತ ಪ್ರಶ್ನೆ ಬರುತ್ತೆ. ಮತ್ತೆ ಅದಕ್ಕೆ ಆಚಾರ್ಯ ಹೇಳ್ತಾ ಇದ್ದಾರೆ, ರವೇ ಸುತಸ್ಯ ಭಾವಿ ತಾಪ ಇತಿ ವಿಚ್ಚ ನತಂ ಜಘಾನ. ಅವರಿಗೆ ಗೊತ್ತಿತ್ತು ರಾಮದೇವರಿಗೆ, ನಾನು ಒಂದು ವೇಳೆ ವಾಲಿಯನ್ನು ಮೊದಲನೇ ಯುದ್ಧದಲ್ಲಿಯೇನೆ ಸಂಹಾರ ಮಾಡಿದರೂ ಕೂಡ ಸುಗ್ರೀವನಿಗೇನಾಗೋದಿಲ್ಲ, ಭಾವಿ ನತಾಪಹ, ಭಾವಿ ಅಂದ್ರೆ ಮುಂದೆ, ತಾಪಹ ನ, ಅವನಿಗೇನೂ ದುಃಖ ಆಗೋದಿಲ್ಲ. ಅದು ಗೊತ್ತಿದ್ದರೂ ಕೂಡ ಧರ್ಮವನ್ನು ಜಗತ್ತಿಗೆ ತೋರಿಸಿಕೊಡಬೇಕು. ಅದಕ್ಕೋಸ್ಕರ ಏನ್ ಮಾಡಿದ್ರು, ತಮ್ ಆ ವಾಲಿಯನ್ನ ನಜಘಾನ, ಕೊಲ್ಲಲಿಲ್ಲ. ಹೀಗೆ ವಾಲಿಯನ್ನು ಮೊದಲನೇ ಬಾರಿ ಯುದ್ಧದಲ್ಲಿ ರಾಮದೇವರು ಯಾಕೆ ಕೊಲ್ಲಲಿಲ್ಲ ಅನ್ನುವಂತಹ ಒಂದು ವಿಚಾರ ತಿಳಿಸ್ಲಿಕ್ಕೋಸ್ಕರನೇನೆ ಆಚಾರ್ಯರು ಮೂರು ಶ್ಲೋಕಗಳಲ್ಲಿ ವಿಸ್ತಾರವಾಗಿ ಆ ಒಂದು ರಾಮದೇವರ ಅಭಿಪ್ರಾಯ ಏನಿತ್ತು ಎನ್ನುವಂತಹ ವಿಚಾರವನ್ನ ನಮಗೆ ಸ್ಪಷ್ಟವಾಗಿ ತೋರಿಸಿಕೊಟ್ಟಿದ್ದಾರೆ. ಮುಂದಿನ ಶ್ಲೋಕ, ಯಃ ಪ್ರೇರಕಃ ಸಕಲ ಶೇಮುಷಿ ಸಂತತೇಶ್ಚ ತಸ್ಯಾಜ್ಞತಾ ಕುತ ಇಹ ಈಶವರಸ್ಯ ವಿಷ್ಣೋಃ ತೇನೋದಿತೋಥ ಸುದೃಢಂ ಪುನರಾಗತೇನ ವಜ್ರೋಪಮಂ ಶರಂ ಅಮೂಚದದಿಂದ್ರ ಸೂನೌ. ಪದಚ್ಛೇದ. ಯಃ ಪ್ರೇರಕಃ ಸಕಲ ಶೇಮುಷಿ ಸಂತತೇಃ ಚ ತಸ್ಯ ಅಜ್ಞತ ಕುತ ಇಹ ಈಶವರಸ್ಯ ವಿಷ್ಣೋಃ ತೇನ ಉದಿತಃ ಅಥ ಸುದೃಢಂ ಪುನಃ ಆಗತೇನ ವಜ್ರೋಪಮಂ ಶರಂ ಅಮೂಮುಚತ್ ಇಂದ್ರಸೂನೌ.
ಅದಕ್ಕೆ ಆಚಾರ್ಯ ಹೇಳ್ತಾ ಇದ್ದಾರೆ, ತಸ್ಯ ಅಜ್ಞಾತ, ರಾಮದೇವರಿಗೆ ಅಜ್ಞಾನ ಸಂಶಯಗಳು ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂತಂದ್ರೆ ಯಃ ಪ್ರೇರಕಃ ಸಕಲ ಶೇಮುಷಿ ಸಂತತೇಶ್ಚ. ಶೇಮುಷಿ ಅಂತಂದ್ರೆ ಪ್ರಜ್ಞೆ, ಬುದ್ಧಿ ಅಂತ ಅರ್ಥ. ಇಡೀ ಜಗತ್ತಿನ ಬುದ್ಧಿಯನ್ನೇ ಪ್ರೇರಣೆ ಮಾಡುವಂಥವ್ರು ಯಾರು? ಪರಮಾತ್ಮ. ಅಂತಹ ಸಕಲರ ಪ್ರಜ್ಞೆಯನ್ನು ಪ್ರೇರಣೆ ಮಾಡುವಂತಹ ಬುದ್ಧಿಗೆ ಪ್ರೇರಕನಾದಂತಹ ಪರಮಾತ್ಮನಿಗೆ ಏನ್ ಬರ್ಲಿಕ್ಕೆ ಸಾಧ್ಯ ಇಲ್ಲ? ಅಜ್ಞತ ಕುತಃ ಈಶವರಸ್ಯ ವಿಷ್ಣೋಃ, ಎಲ್ಲರಿಗೂ ಒಡೆಯನಾದಂತಹ ಅವರಿಗೆ, ಪರಮಾತ್ಮನಿಗೆ ಇನ್ನೊಂದು ವಿಶೇಷಣ ಕೊಡ್ತಾ ಇದ್ದಾರೆ, ವಿಷ್ಣೋಃ ಈಶವರಸ್ಯ. ಸಾಮಾನ್ಯವಾಗಿ ನಾವು ಮನೋಭಿಮಾನಿ ಯಾರು? ಮಹರುದ್ರದೇವರು. ಮನೋಭಿ ಈಶವರಸ್ಯ, ಮನೋಭಿಮಾನಿಯಾದಂತಹ ಈಶನಿಗಿಂತಲೂ ವರ, ರುದ್ರದೇವರಿಗಿಂತಲೂ ಶ್ರೇಷ್ಠನಾದಂಥವರು ಯಾರು? ಪರಮಾತ್ಮ. ಅಂತಹ ಪರಮಾತ್ಮನಿಗೆ ವಿಷ್ಣೋಹೋ ಅಜ್ಞತಾ ಕುತಃ, ಪರಮಾತ್ಮನಿಗೆ ಅಜ್ಞಾನ ಎಲ್ಲಿಂದ ಬರಬೇಕು? ಕುತಃ ಅಂದ್ರೆ ಎಲ್ಲಿಂದ ಅಂತ. ಹಾಗಾಗಿ ಎಲ್ಲರ ಜ್ಞಾನವನ್ನು ಪ್ರೇರೇಪಿಸುವಂತಹ ರುದ್ರದೇವರಿಗೂ ಉತ್ತಮನಾದಂತಹ ಪರಮಾತ್ಮನಿಗೆ ಅಜ್ಞಾನ, ಇವನು ವಾಲಿಯೋ ಇವನು ಸುಗ್ರೀವನೋ ಅಂತ ಅಜ್ಞಾನ ಬರ್ಲಿಕ್ಕೆ ಸರ್ವಥಾ ಸಾಧ್ಯ ಇಲ್ಲ. ಇಷ್ಟ ಆಯ್ತು. ಅದಾದ ಮೇಲೆ ಈ ವಿಚಾರ ಹೇಳಿದ ಪಾಪ ರಾಮದೇವರು ಹೇಳಿದ್ರು, ಇಲ್ಲ ನನಗೆ ನೀನ್ ಯಾರು ವಾಲಿ ಯಾರು ಅಂತ ಗೊತ್ತಾಗ್ಲಿಲ್ಲ ಅಂತ. ಆವಾಗ ತೇನೋದಿತೋತ ಸುದೃಢಂ ಪುನರಾಗತೇನ, ಆವಾಗ ಸುಗ್ರೀವ ಬಂದು ಹೇಳ್ತಾನೆ, ನೀನು ನಾನು ಇನ್ನೊಂದ್ಸಲ ಯುದ್ಧಕ್ಕೆ ಅಂತ ಕರಿತೇನೆ ವಾಲಿಯನ್ನ, ಆವಾಗ ನೀನು ಸುದೃಢಂ, ನೀನು ಕೊಲ್ಲಲೇಬೇಕು ಅಂತ ದೃಢವಾಗಿ ಗಟ್ಟಿಯಾಗಿ ಹೇಳ್ತಾನೆ ಅಂತೆ. ಅಂದ್ರೆ ರಾಮದೇವರು ಜಗತ್ತಿಗೆ ಕೊಟ್ಟಂತ ಸಂದೇಶ ಏನಂತಂದ್ರೆ, ವಾಲಿ ಸುಗ್ರೀವ ಸುಮ್ಮನೆ ಏನೋ ಹೇಳಿಬಿಟ್ಟಿದ್ದಾನೆ ಕೊಲ್ಲು ಅಂತ, ಅಷ್ಟು ಮಾತ್ರ ಅಲ್ಲ, ಅವನಿಗೆ ಸುದೃಢವಾಗಿ ಗಟ್ಟಿಯಾಗಿ ಹೇಳಿದ್ದಾರೆ ನೀನ್ ಕೊಲ್ಲಲೇಬೇಕು ಅಂತ. ಅರ್ಥಾತ್ ಮುಂದೆ ಸುಗ್ರೀವರಿಗೆ ವಾಲಿಗೆ ಪ್ರೀತಿ ಹುಟ್ಟಲಿಕ್ಕೆ ಚಾನ್ಸೇ ಇಲ್ಲ, ಅಷ್ಟು ಗಟ್ಟಿಯಾಗಿ ಹೇಳ್ತಾ ಇದ್ದಾನೆ ಸುಗ್ರೀವ. ಇಷ್ಟು ಗಟ್ಟಿಯಾಗಿ ಹೇಳಿದಾಗ ರಾಮದೇವರು ಏನ್ ಮಾಡಿದ್ರು, ಸರಿ ನಾನು ಕೊಲ್ತೇನೆ ಅಂತ ಹೇಳಿದ್ರು. ತೇನೋದಿತೋದ ಸುದೃಢಂ ಪುನರಾಗತೇನ ವಜ್ರೋಪಮಂ ಶರಮಮೋಚತ ಇಂದ್ರ ಸೋನೌ, ಇಂದ್ರ ಸೋನೌ ಅಂದ್ರೆ ಇಂದ್ರನ ಮಗನಾದಂತಹ ವಾಲಿಯ ಮೇಲೆ ವಜ್ರೋಪಂ ವಜ್ರಾಯುಧಕ್ಕೆ ಸಮಾನವಾದಂತಹ ಶರಂ ಬಾಣವನ್ನ ಅಮೋಮುಚಿತ ಬಿಟ್ಟರು. ಅಂತಹ ವಾಲಿಯ ಮೇಲೆ ಬಾಣವನ್ನ ಮರೆಯಿಂದ ಬಿಟ್ಟರು, ಹಿಂದ್ಗಡೆ ನಿಂತ್ಕೊಂಡು ಬಿಟ್ಟರು ಎಂಬುದಾಗಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿಯೂ ಕೂಡ ತಾರೆ ತಡೆದಳು. ಮೊದಲನೇ ಸಲ ಯುದ್ಧಕ್ಕೆ ಕರೆದಾಗಲೇನೆ ವಾಲಿ ಸುಗ್ರೀವನಿಗೆ ಇಷ್ಟೆಲ್ಲ ಧೈರ್ಯ ಇಲ್ಲ, ಕರಿತಾ ಇದ್ದಾನೆ ಅಂದ್ರೆ ಏನೋ ಒಂದು ಕಾರಣ ಇರಬೇಕು, ಹೋಗ್ಬೇಡಿ ಅಂತ ಹೇಳಿದಳು. ಆದರೂ ವಾಲಿ ಬಂದ. ಎರಡನೇ ಸಲ ಕರೆದಾಗ ಅವಳಿಗೆ ಇನ್ನಷ್ಟು ಜಾಸ್ತಿ ಆಯ್ತು ಡೌಟ್. ಈಗ ತಾನೇ ಹೊಡೆಸ್ಕೊಂಡು ಇಷ್ಟೆಲ್ಲ ಮುಖ ತುಂಬಾ ರಕ್ತ ಸುರಿಸ್ಕೊಂಡು ಹೋಗ್ತಾ ಇದ್ದಾನೆ, ಅಂತಹ ಸುಗ್ರೀವ ಮತ್ತೆ ಬಂದು ಯುದ್ಧಕ್ಕೆ ಕರಿತಾ ಇದ್ದಾನೆ ಅಂದ್ರೆ ನಿಮಗೇನೋ ಕೆಡುಕು ಕಾದಿದೆ, ಹೋಗ್ಬೇಡಿ ಅಂತ ಸಹಜವಾಗಿ ಒಂದು ಪತ್ನಿಯ ಧರ್ಮವನ್ನ ಅವಳು ವ್ಯಕ್ತಪಡಿಸ್ತಾಳೆ. ಅಷ್ಟು ಆದಾಗಲೂ ಕೂಡ ವಾಲಿ ಒಪ್ಪೋದಿಲ್ಲ, ನೇರವಾಗಿ ಯುದ್ಧಕ್ಕೆ ಹೋಗ್ತಾನೆ. ಹೋದಂತಹ ಸಂದರ್ಭದಲ್ಲಿ ರಾಮದೇವರು ಬಾಣವನ್ನ ಅವನ ಮೇಲೆ ಪ್ರಯೋಗ ಮಾಡ್ತಾರೆ.
ಇದಕ್ಕಿಂತ ಮುಂಚೆ ಏನಾಯ್ತು ಅಂತ ಮುಂದಿನ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ರಾಮಾಜ್ಞೆಯೈವ ಲತಯ ರವಿಜೇ ವಿಭಕ್ತೆ ವಾಯೋಃ ಸುತೇನ ರಘುಪೇಣ ಶರೇ ಪ್ರಮುಕ್ತೆ ಶ್ರುತ್ವಾಸ್ಯ ಶಬ್ದಮತುಲಂ ಹೃದಿ ತೇನ ವಿದ್ಧಃ ಇಂದ್ರಾತ್ಮಜೋ ಗಿರಿರಿವ ಅಪತದಾಶು ಸನ್ನಹ. ಪದಚ್ಛೇದ. ರಾಮಾಜ್ಞೇಯ ಏವ ಲತಯ ರವಿಜೆ ವಿಭಕ್ತೆ ವಾಯೋಃ ಸುತೇನ ರಘುಪೇಣ ಶರೇ ಪ್ರಮುಕ್ತೆ ಶ್ರುತ್ವಾ ಅಸ್ಯ ಶಬ್ದಂ ಅತುಲಂ ಹೃದಿ ತೇನ ವಿದ್ಧಃ ಇಂದ್ರಾತ್ಮಜಃ ಗಿರಿಹಿ ಇವ ಅಪತತ್ ಆಶು ಸನ್ನಹ. ಇಲ್ಲೇನಾಗಿತ್ತು ಮುಂಚೆ, ಹಿಂದೆ ನಾವು ಕೇಳಿದಂತೆ ಯಾರು ಅಂತ ಐಡೆಂಟಿಫೈ ಮಾಡ್ಲಿಕ್ಕಾಗ್ಲಿಲ್ಲ ಅಂತ ರಾಮದೇವರು ಹೇಳಿದ್ರು. ಅದಕ್ಕೋಸ್ಕರ ಮುಂದೆ ಏನಾಯ್ತು, ಸುಗ್ರೀವ ತಾನೇ ಮಾಡ್ತಾನೆ, ರವಿಸುತೆ ಆ ರವಿಜೆ, ರವಿಜ ಅಂತಂದ್ರೆ ಸುಗ್ರೀವ ಅಂತ, ಸೂರ್ಯನ ಮಗ ಅಂತ. ರಾಮಾಜ್ಞೇವ ಲತಯ ರವಿಜೆ ವಿಭುಕ್ತೆ, ರಾಮ ಅವನ ಅಪ್ಪಣೆಯಂತೆ ಆ ಏನ್ ಮಾಡ್ತಾರೆ, ಹನುಮಂತನಿಗೆ ಹೇಳ್ತಾರೆ ಹನುಮಂತನಿಗೆ ಹೇಳ್ತಾರೆ ನೀನು ಸೂರ್ಯನ ಮಗನಾದಂತಹ ಈ ಯಾವ ಸುಗ್ರೀವನಿಗೆ ಲತಯ, ಲತಯ ಅಂತಂದ್ರೆ ಒಂದು ಮಾಲೆ, ಯಾವ ಮಾಲೆ ಅಂತ ವಾಲ್ಮೀಕಿ ರಾಮಾಯಣದಲ್ಲಿ ಹೇಳುವಂತೆ ಗಜಪುಷ್ಪ ಮಾಲೆ ಅಂತ ಒಂದು ಕಾಡಿನಲ್ಲಿ ಸಿಗ್ತಾ ಇದ್ದಂತಹ ಒಂದು ಹೂವು. ಆ ಹೂವಿನಿಂದ ತಯಾರಾದಂತಹ ಮಾಲೆಯನ್ನ ಈ ಒಂದು ಸುಗ್ರೀವನಿಗೆ ಹಾಕ್ತಾರೆ. ಈ ಮಾಲೆ ಸುಗ್ರೀವನಿಗೆ ಮಾತ್ರ ಇದೆ, ಯಾರಿಗಿಲ್ಲ, ವಾಲಿಗಿಲ್ಲ. ಸೊ ಏನ್ ಗೊತ್ತಾಗುತ್ತೆ, ವಾಲಿ ಬೇರೆ ಸುಗ್ರೀವ ಬೇರೆ. ಗಜಪುಷ್ಪ ಮಾಲೆ ಇರುವಂತವನು ಸುಗ್ರೀವ, ಇಲ್ಲದೆ ಇರುವಂತವನು ವಾಲಿ ಅಂತ ಗೊತ್ತಾಗುತ್ತೆ ಅಂತ ಆ ರೀತಿಯಾಗಿ ಮಾಡ್ತಾರೆ. ಇಷ್ಟು ಹೇಳಿದಾಗ ಅದಾದ ಮೇಲೆ ಏನಾಯ್ತು, ರಘುಪೇಣ ಶರೇ ಪ್ರಮುಕ್ತೆ. ರಘುಪ ಅಂದ್ರೆ ರಾಮಚಂದ್ರ ದೇವರು. ರಾಮಚಂದ್ರ ದೇವರು ಬಾಣವನ್ನು ಪ್ರಮುಕ್ತೆ ಬಿಟ್ಟಾಗ ಅದೇನಾಯ್ತು, ಅದರ ಅಪಾರವಾದಂತಹ ಶಬ್ದ, ಶ್ರುತ್ವಾಸ್ಯ ಶಬ್ದ ಮತುಲಂ, ಆ ರಾಮದೇವರ ಬಾಣದ ಶಬ್ದವನ್ನು ಕೇಳಿಯೇನೆ ಏನಾಯ್ತು, ಹೃದಿತೇನ ವಿದ್ದಹ, ಆ ಒಂದು ಬಾಣದಿಂದಾಗಿ ಅವನಿಗೆ ಭಾರಿ ವಿದ್ಧ, ಭಾರಿ ಒಂಥರ ಆಘಾತ ಆ ರೀತಿಯಾಗಿ ಒಂದು ಭಯಾನಕ ಶಬ್ದವನ್ನು ಕೇಳಿದಾಗ ಒಂದು ರೀತಿ ಎದೆಯಲ್ಲಿ ಭಯ ಉಂಟಾಗುತ್ತೆ. ಅದರಿಂದ ಹೊಡೆಸಿಕೊಂಡಂತಹ ಯಾವ ವಾಲಿ ಇಂದ್ರಾತ್ಮಜಃ, ಆ ವಾಲಿ ಗಿರಿರಿವ ಅಪತತ್ ಆಶು ಸನ್ನಹ. ಸನ್ನಹ ಅಂತಂದ್ರೆ ಆ ವೇದಾಂಗ ತೀರ್ಥರು ತಮ್ಮ ವ್ಯಾಖ್ಯಾನದಲ್ಲಿ ಬರೀತಾರೆ ಮೂರ್ಛಿತಃ ಅಂತ. ಮೂರ್ಛೆಗೊಳಗಾದಂತಹವನಾಗಿ ಯಾವ ವಾಲಿ ಗಿರಿರಿವ, ಹೇಗೆ ಒಂದು ದೊಡ್ಡ ಬೆಟ್ಟ ಕೆಳಗುರುಳಿದರೆ ಎಷ್ಟು ದೊಡ್ಡ ಶಬ್ದ ಆಗುತ್ತೋ, ಬೆಟ್ಟ ಕೆಳಗೆ ಬಿದ್ದಂತೆ ವಾಲಿ ಬಿದ್ದ, ಅದೇ ಅಷ್ಟು ದೈತ್ಯ ಗಾತ್ರ ಇತ್ತು ಅಂತ ಅರ್ಥ. ಹೀಗೆ ಅದರಿಂದ ಹೊಡೆಸಿಕೊಳ್ಳು ಹೊಡೆಸಿಕೊಂಡಂತಹ ಯಾವ ಆ ವಾಲಿ ತಕ್ಷಣದಲ್ಲಿಯೇನೆ ಬೆಟ್ಟ ಕೆಳಗೆ ಉರುಳಿದಂತೆ ಉರುಳಿ ಬಿದ್ದು ಬಿಟ್ಟ ಅಂತ ಇಷ್ಟು ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಇದರ ಮೇಲೆ ಕೆಲವೊಂದಿಷ್ಟು ವ್ಯಾಖ್ಯಾನಗಳ ವಿಚಾರಗಳನ್ನು ನಾವು ನೋಡ್ಬೇಕು. ಇಲ್ಲಿ ಆಚಾರ್ಯ ಹೇಳಿದ್ದೇನು, ಹನುಮಂತ ದೇವರು ಸುಗ್ರೀವನ ಕೊರಳಿಗೆ ಮಾಲೆಯನ್ನು ಹಾಕಿದರು ಅಂತ ಹೇಳಿದ್ದಾರೆ. ಆದರೆ ವಾಲ್ಮೀಕಿ ರಾಮಾಯಣದಲ್ಲಿ ಹೇಳ್ತಾರೆ ಕಿಷ್ಕಿಂಧ ಕಾಂಡದಲ್ಲಿ, ಗಜಪುಷ್ಪೀಂ ಇಮಾಂ ಫುಲ್ಲಾಂ ಉತ್ಪಾಟ್ಯ ಶುಭ ಲಕ್ಷಣಾಂ ಕುರು ಲಕ್ಷ್ಮಣ ಕಂಠೇಸ್ಯ ಸುಗ್ರೀವಸ್ಯ ಮಹಾತ್ಮನಃ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಲಕ್ಷ್ಮಣೋ ಗಜಪುಷ್ಪೀಂ ತಾಂ ತಸ್ಯ ಕಂಠೇ ವ್ಯಸರ್ಜಯತ್ ಲಕ್ಷ್ಮಣೇನ ಸಮುತ್ಪಾಟ್ಯ ಏಷಾ ಕಂಠೇ ಕೃತಾತವಾ ಅಂತ ವಾಲ್ಮೀಕಿ ರಾಮಾಯಣದಲ್ಲಿ ಹೇಳುವಂತೆ ಲಕ್ಷ್ಮಣ ಗಜಪುಷ್ಪದ ಮಾಲೆಯನ್ನ ಹನುಮಂತ ಆ ಸುಗ್ರೀವನ ಕೊರಳಿಗೆ ಹಾಕಿದ ಅಂತ ಹೇಳ್ತಾ ಇದ್ದಾರೆ. ವಾಲ್ಮೀಕಿ ರಾಮಾಯಣದಲ್ಲಿ ಆ ರೀತಿಯಾಗಿ ಹೇಳಿದ್ದಾರೆ. ಆ ಹನುಮಂತ ಹಾಕಿದ ಅಂತ, ಆ ಲಕ್ಷ್ಮಣ ಹಾಕಿದ ಅಂತ. ವಾಲ್ಮೀಕಿ ರಾಮಾಯಣದಲ್ಲಿ ಲಕ್ಷ್ಮಣೋ ಗಜಪುಷ್ಪಿಂತಾಮ್ ಅಂತ ಲಕ್ಷ್ಮಣ ಸುಗ್ರೀವನ ಕೊರಳಿಗೆ ಗಜಪುಷ್ಪ ಮಾಲೆಯನ್ನು ಹಾಕಿದ ಅಂತ ವಾಲ್ಮೀಕಿ ರಾಮಾಯಣದ ಮಾತು. ಆದರೆ ಮಹಾಭಾರತದಲ್ಲಿ ವೇದವ್ಯಾಸರು ರಚನೆ ಮಾಡಿರುವಂತಹ ಮಹಾಭಾರತದಲ್ಲಿ ಹೇಳ್ತಾ ಇದ್ದಾರೆ, ನವಿಶೇಷಸ್ತಯೋರ್ಯುದ್ಧೇ ಯದಾ ಕಾಶ್ಚನ ದೃಶ್ಯತೆ ಸುಗ್ರೀವಸ್ಯ ತದಾ ಮಾಲಂ ಹನುಮಾನ್ ಕಂಠ ಆಸಜತ್. ವೇದವ್ಯಾಸರು ಹೇಳ್ತಾ ಇದ್ದಾರೆ, ಹನುಮಂತ ಆ ಒಂದು ಗಜಪುಷ್ಪ ಮಾಲೆಯನ್ನ ಸುಗ್ರೀವನಿಗೆ ಹಾಕಿದ ಅಂತ. ವಾಲ್ಮೀಕಿ ರಾಮಾಯಣ ಹೇಳೋದು ಲಕ್ಷ್ಮಣ ಹಾಕಿದ ಅಂತ, ಮಹಾಭಾರತ ಹೇಳೋದು ಹನುಮಂತ ಹಾಕಿದ ಅಂತ, ಆಚಾರ್ಯರು ಕೂಡ ಹನುಮಂತನೇ ಹಾಕಿದ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ವಾಲ್ಮೀಕಿ ರಾಮಾಯಣದ ಮಾತಿಗೆ ಏನ್ ಗತಿ ಅಂತ ಪ್ರಶ್ನೆ ಬರುತ್ತೆ.
ಕೆಲವರು ಹೇಳ್ತಾರೆ ಕಲ್ಪಭೇದೇನ ಅಂತ. ಆದರೆ ಅಂದ್ರೆ ಒಂದು ಕಲ್ಪದಲ್ಲಿ ಹನುಮಂತ ಹಾಕಿದ, ಇನ್ನೊಂದು ಕಲ್ಪದಲ್ಲಿ ಹ್ಮ್ ಲಕ್ಷ್ಮಣ ಹಾಕಿದ ಅಂತ. ಆದರೆ ಸ್ಪಷ್ಟವಾಗಿ ಮಧ್ವಾಚಾರ್ಯರು ಭಾಗವತ ತಾತ್ಪರ್ಯದಲ್ಲಿ ಒಂದು ಮಾತನ್ನ ಹೇಳಿದ್ದಾರೆ, ಕಲ್ಪಭೇದವನ್ನ ಎಲ್ಲೆಲ್ಲಿ ಮಾಡಬಹುದು ಅಂತ. ಕಾರ್ಷ್ಣೀ ರಾಮಕಥಾಮೃತೆ ಅಂತ, ಕೃಷ್ಣನ ಕಥೆ ಮತ್ತು ರಾಮದೇವರ ಕಥೆ, ಈ ಎರಡು ಕಥೆಯನ್ನು ಬಿಟ್ಟು ಬೇರೆ ಕಡೆ ನೀವು ಕಲ್ಪಭೇದದ ವ್ಯವಸ್ಥೆಯನ್ನು ಮಾಡಬಹುದು. ಆದರೆ ರಾಮನ ಕಥೆ ಮತ್ತು ಕೃಷ್ಣನ ಕಥೆಯಲ್ಲಿ ಕಲ್ಪಭೇದದ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ದಾರೆ. ಹಾಗಾದರೆ ಇಲ್ಲೇನು ವ್ಯವಸ್ಥೆ ಮಾಡಬೇಕು? ಕಲ್ಪಭೇದ ಅಂತ ಹೇಳಿಕ್ಕಾಗೋದಿಲ್ಲ. ಒಂದು ಕಲ್ಪದಲ್ಲಿ ಲಕ್ಷ್ಮಣ ಹಾಕಿದ, ಇನ್ನೊಂದು ಕಲ್ಪದಲ್ಲಿ ಹನುಮಂತ ಹಾಕಿದ ಅಂತ ಹೇಳಿಕ್ಕಾಗೋದಿಲ್ಲ. ವಾಲ್ಮೀಕಿಗಳ ಮಾತಿಗೆ ವಿರೋಧವಂತಲ್ವಾ ಅಂತ ಪ್ರಶ್ನೆ ಬರುತ್ತೆ. ಅದಕ್ಕೆ ವ್ಯಾಖ್ಯಾನಕಾರರು ತಿಳಿಸ್ತಾ ಇದ್ದಾರೆ, ಇದು ಪ್ರಸಿದ್ಧವಾದಂತಹ ಒಂದು ಪರಿಹಾರವೇನೆ. ಹನುಮಂತ ಅಂತಾನೆ ಹನುಮಂತನಿಗೆ ಮಾತ್ರ ಹನುಮಂತ ಅಂತ ಕರೆಯೋದು. ಆದರೆ ಲಕ್ಷ್ಮಣನಿಗೆ ಹಾಗಲ್ಲ. ಲಕ್ಷ್ಮಣ ಎನ್ನುವಂತ ಶಕ್ಕೆ ಲಕ್ಷ್ಮೀವಾನ್ ಲಕ್ಷ್ಮಣ ಉಚ್ಯತೆ ಎಂಬುದಾಗಿ ಒಂದು ಪ್ರಸಿದ್ಧವಾದಂತಹ ಮಾತು. ಅಂದ್ರೆ ಉತ್ತಮವಾದಂತಹ ಲಕ್ಷಣಗಳು ಯಾರಿಗೆ ಇದೆಯೋ ಅವನು ಲಕ್ಷ್ಮಣ, ಅವನು ಕೂಡ ಲಕ್ಷ್ಮಣ ಅಂತ ಕರೆಸ್ಕೊಳ್ತಾನೆ ಅಂತ ಮಾತಿದೆ. ಅದೇ ರೀತಿಯಾಗಿ ಕೋಶಗಳು, ಕೋಶ ಅಂದ್ರೆ ಡಿಕ್ಷನರಿ ಅಂತ, ಅಮರ ಕೋಶ ಮುಂತಾದಂತಹ ಕೋಶಗಳು ಅಂತ ಸಂಸ್ಕೃತದಲ್ಲಿ ಇದ್ದಾವೆ. ಅದರಲ್ಲಿ ಒಂದೊಂದು ಶಬ್ದಕ್ಕೆ ಏನೇನಂತೂ ಅರ್ಥ ಅಂತ. ಹರಿ ಅನ್ನುವಂಥ ಶಬ್ದ ಇದೆ, ನಾ ಹಿಂದೆ ಹೇಳಿದಂತ, ಅದಕ್ಕೆ ಸಿಂಹ ಅಂತ ಕರೀತಾರೆ. ಆ ಸಿಂಹಕ್ಕೂ ಹರಿ ಅಂತ ಕರೀತಾರೆ, ಕೋತಿಗೂ ಹರಿ ಅಂತ ಕರೀತಾರೆ, ಕುದುರೆಗೂ ಹರಿ ಅಂತ ಕರೀತಾರೆ, ಪರಮಾತ್ಮನಿಗೂ ಹರಿ ಅಂತ ಕರೀತಾರೆ. ಹೀಗೆ ಒಂದೊಂದು ಶಬ್ದಕ್ಕೆ ಏನೇನು ಅರ್ಥ ಅಂತ ಹೇಳ್ತಾ ಹೋಗ್ತಾರೆ. ಆ ಕೋಶಗಳಲ್ಲಿ ಹೇಳ್ತಾರೆ, ರಾಮಭ್ರಾತರಿ ಪುಂಸಿ ಸ್ಯಾತ್ ಸಶ್ರೀಕೆ ಚಾಭಿಧೇಯವತ್ ಅಂತ. ಲಕ್ಷ್ಮಣ ಎನ್ನುವಂತಹ ಶಬ್ದ ಯಾರ್ಯಾರಲ್ಲಿ ಪ್ರಯೋಗ ಮಾಡಬಹುದು ಅಂತಂದ್ರೆ, ಒಂದು ರಾಮಭ್ರಾತರಿ, ರಾಮನ ಸಹೋದರನಾದಂತಹ ಲಕ್ಷ್ಮಣನಲ್ಲಿ ಲಕ್ಷ್ಮಣ ಎನ್ನುವಂತಹ ಶಬ್ದವನ್ನು ಪ್ರಯೋಗ ಮಾಡಬಹುದು. ಅದೇ ರೀತಿಯಾಗಿ ಸಶ್ರೀಕೆ, ಒಳ್ಳೆ ಸಂಪತ್ತಿರುವಂತಹ ವ್ಯಕ್ತಿಯಲ್ಲಿ, ಒಳ್ಳೆ ಕಾಂತಿ ಲಕ್ಷಣ ಇರುವಂತಹ ವ್ಯಕ್ತಿಯಲ್ಲಿ ಲಕ್ಷ್ಮಣ ಎನ್ನುವಂತಹ ಶಬ್ದವನ್ನು ಪ್ರಯೋಗ ಮಾಡಬಹುದು. ಹಾಗಾಗಿ ಅಲ್ಲಿ ಲಕ್ಷ್ಮಣೋ ಗಜಪುಷ್ಪೀಂ ತಾಂ ಕಂಠಮಾಲೆ ವಿಸರ್ಜಯಿತ ಎನ್ನುವಂತಹ ವಾಲ್ಮೀಕಿಗಳ ಮಾತಿಗೆ ಅರ್ಥ ಏನಂತಂದ್ರೆ, ಅಲ್ಲಿ ಲಕ್ಷ್ಮಣ ಎನ್ನುವಂಥ ಶಬ್ದದಿಂದಾಗಿ ಹನುಮಂತನನ್ನೇ ತೆಗೆದುಕೊಳ್ಬೇಕು ಹೊರತು ಲಕ್ಷ್ಮಣನ ಇಟ್ಕೊಳ್ಬಾರದು. ಯಾಕೆಂದ್ರೆ ಲಕ್ಷ್ಮಣ ಎನ್ನುವಂತಹ ಶಬ್ದಕ್ಕೆ ಹನುಮಂತನ ಅಂತನೂ ಕೂಡ ಅರ್ಥ ಹೇಳಬಹುದು. ಹಾಗಾಗಿ ಹನುಮಂತನೇ ಆ ಕಂಠಮಾಲೆಯನ್ನ, ಗಜಪುಷ್ಪ ಮಾಲೆಯನ್ನ ಸುಗ್ರೀವನ ಕೊರಳಿಗೆ ಹಾಕಿದ ಎಂಬುದಾಗಿ ಸ್ಪಷ್ಟವಾಗಿ ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ಹೀಗೆ ಆ ಸುಂದರವಾದಂತಹ ಮಾಲೆಯನ್ನ ಸುಗ್ರೀವನ ಕೊರಳಿಗೆ ಹಾಕ್ತಾನೆ. ಹಾಗಾಗಿ ನಾವು ಹಿಂದೆ ಕೇಳಿದಂತೆ ಪರಮಾತ್ಮ ವಾಯುದೇವರ ಸಖ್ಯ ಸ್ನೇಹಿತೆ ಸ್ನೇಹ ಯಾರಲ್ಲಿ ಇರುತ್ತೋ ಅವರನ್ನು ರಕ್ಷಣೆ ಮಾಡ್ತಾನೆ. ಈ ಮೂಲಕ ಅಂದ್ರೆ ಹನುಮಂತ ದೇವರ ಕೈಯಿಂದಾಗಿ ಹಾರವನ್ನು ಹಾಕಿಸುವ ಮೂಲಕ ಅದು ಜಗತ್ತಿಗೂ ತೋರಿಸಿಕೊಟ್ಟ ಅದನ್ನ. ಯಾಕೆಂದ್ರೆ ಹಾರ ಹಾಕ್ಬೇಕಾದ್ರೆ ಅನೇಕ ಕಪಿವೀರರೆಲ್ಲ ಇದ್ರು, ಹಾಗಾಗಿ ಅವರಿಗೆ ತಿಳಿಸ್ತಾ ಇದ್ದಾನೆ, ಹನುಮಂತ ದೇವರನ್ನು ಯಾರು ಆಶ್ರಯ ಮಾಡ್ತಿರೋ, ಅವರ ಪಾದಗಳನ್ನು ಯಾರು ಹಿಡಿತೀರೋ, ಅವರು ಹೇಳಿಕೊಟ್ಟಂತಹ ಮಾರ್ಗದಲ್ಲಿ ಯಾರು ನಡೀತೀರೋ ಅವರಿಗೆ ಜಯ ನಿಶ್ಚಿತ, ಅವರನ್ನು ನಾನು ರಕ್ಷಣೆ ಮಾಡ್ತೇನೆ ಎಂಬುದಾಗಿ ತೋರಿಸಿಕೊಟ್ಟ ಅಂತ ತಿಳಿಸ್ತಾ ಇದ್ದಾರೆ. ಹೀಗೆ ಇಷ್ಟೆಲ್ಲ ಆಯ್ತು. ಮಾಲೆಯನ್ನು ಹಾಕಿದ, ಮುಂದೆ ಯುದ್ಧ ಪ್ರಾರಂಭ ಆಯಿತು. ರಾಮದೇವರು ಬಾಣವನ್ನು ಹೊಡೆದು ಅವನನ್ನು ಕೆಳಗಡೆ ಬೀಳಿಸಿದರು. ಅವನಿನ್ನು ಸತ್ತಿಲ್ಲ. ಮುಂದೆ ಇನ್ನು ಅವನು ಅವನು ಆಡುವಂತ ಮಾತುಗಳು ಕೂಡ ಇದ್ದಾವೆ. ಒಟ್ಟಿನಲ್ಲಿ ಅವನು ಮೂರ್ಛಿತನಾಗಿ ಕೆಳಗಡೆ ಬಿದ್ದ ಬಿದ್ದ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ನಮಗೆ ಇಲ್ಲಿ ಬರುವಂತ ಪ್ರಧಾನವಾದಂತ ಪ್ರಶ್ನೆ, ಹಿಂದಿನಿಂದ ಯಾಕೆ ಕೊಂದ್ರು ಅಂತ. ಮೊದಲು ಯಾಕೆ ಕೊಲ್ಲಿಲ್ಲ ಅಂತ ಪ್ರಶ್ನೆ ಬರುತ್ತೆ. ಮೊದಲನೇ ಯುದ್ಧದಲ್ಲಿ ಯಾಕೆ ಕೊಲ್ಲಿಲ್ಲ ಅಂತ ಪ್ರಶ್ನೆ ಬರುತ್ತೆ. ಕೊಂದ ಮೇಲೆ ಹಿಂದಿಂದ ಯಾಕೆ ಕೊಂದ, ಡೈರೆಕ್ಟ್ ಆಗಿ ಕೊಲ್ಬೋದಿತ್ತು ಅಂತ ಪ್ರಶ್ನೆ ಬರುತ್ತೆ. ಆಚಾರ್ಯರು ಎಲ್ಲ ಪ್ರಶ್ನೆಗಳಿಗೂ ಕೂಡ ಸಮರ್ಪಕವಾಗಿ ಉತ್ತರವನ್ನು ಕೊಡ್ತಾ ಇದ್ದಾರೆ. ಹಿನ್ ಮೊದಲು ಮೊದಲು ನಡೆದಂತ ಯುದ್ಧದಲ್ಲಿ ಯಾಕೆ ಕೊಲ್ಲಲಿಲ್ಲ ಅಂತ ಉತ್ತರಗಳನ್ನು ಕೊಟ್ಟರು. ಎರಡನೇ ಬಾರಿ ಯುದ್ಧದಲ್ಲಿ ಹಿಂದಿಂದ ಯಾಕೆ ಕೊಂದ, ಅದಕ್ಕೆ ಉತ್ತರವನ್ನು ಮುಂದೆ ಕೊಡ್ತಾರೆ. ಭಕ್ತೋ ಮಮೇಶಿ ಮಾಮ ವಿಪಶ್ಯತಿಹ ಅಂತೆಲ್ಲ ಶ್ಲೋಕಗಳಲ್ಲಿ ಮುಂದಿನಿಂದ ಯಾಕೆ ಕೊಲ್ಲಲಿಲ್ಲ, ಹಿಂದಿನಿಂದ ಯಾಕೆ ಕೊಂದ್ರು ಅಂತ ಅದಕ್ಕೆ ಸಮರ್ಪಕವಾದಂತಹ ಕಾರಣವನ್ನು ಆಚಾರ್ಯರು ಕೊಡ್ತಾ ಹೋಗ್ತಾರೆ. ಆ ಉಳಿದ ಚಿಂತನೆಯನ್ನ ಮುಂದಿನ ಪಾಠದಲ್ಲಿ ನಾವು ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣ ಮಸ್ತು. ಅದು ಈ ಒಂದ್ ಎರಡ್ ಮೂರ್ ದಿನ ನಾನು ಮಾದ್ನೂರಲ್ಲೇ ಇದ್ದೆ, ಇಲ್ಲಿ ಸ್ವಲ್ಪ ನೆಟ್ವರ್ಕ್ ಸರಿ ಬರ್ತಿರ್ಲಿಲ್ಲ, ಹಾಗಾಗಿ ವಿಡಿಯೋ ಸ್ವಲ್ಪ ಕ್ಲಾರಿಟಿ ಇಲ್ಲ.